ಹಾಗೆ ನಿಮ್ಮ ಹಾಸ್ಪಿಟಲ್ ಅಲ್ಲಿ 3D
Yeah, printing. Yeah.
ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ 3D ಬಗ್ಗೆ ನನಗೂ ಅಷ್ಟು Got an idea.
ಹೌದು.
Sir, ಅದು ಹೇಗೆ ವರ್ಕ್ ಆಗುತ್ತೆ?
Okay, very good question. See, ನಾವು so the technology cannot drive you. ಅಂದರೆ ಅದನ್ನು ನಿಮ್ಮನ್ನ ನಡೆಸೋಕ್ಕಾಗಲ್ಲ. ನೀವು ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ನೀವು ಒಂದು ಸ್ಟೆಪ್ ಮುಂದೆ ಹೋಗ್ಬೋದು. ಮುಂಚೆ ಹೆಂಗಿತ್ತು ಅಂದರೆ, ನಮಗೀಗ ಒಂದು ಹಿಪ್ಪಲ್ಲಿ ಒಂದು ರಿವಿಷನ್ ಸರ್ಜರಿ, ನಾನು ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ ಬಗ್ಗೆ ಮಾತಾಡ್ತೀನಿ, so that we can focused. ಅಲ್ಲಿ ಮಾಡಬೇಕಾದ್ರೆ ಒಂದು ರಿವಿಷನ್ ಸರ್ಜರಿ ಇದೆ, ಅಥವಾ ಫ್ರ್ಯಾಕ್ಚರ್ ಆಗಿಬಿಟ್ಟು ಅಸಿಟಾಬುಲಮ್ ಎಲ್ಲ ಫ್ರ್ಯಾಕ್ಚರ್ ಆಗಿಬಿಟ್ಟು ಇಂಪ್ಲಾಂಟ್ ಇದೆ, ಅಥವಾ ಡಿಫೆಕ್ಟ್ ಇದೆ. ಅಂದರೆ ಅದು ಅಸಿಟಾಬುಲಮ್ ಹೀಗಿರಬೇಕು, ಓವಲ್ ಆಗಿರಬೇಕು, ಅದು ಹಿಂಗೆ ಸೊಟ್ಟ ಪುಟ್ಟ ಇದೆ. ಅವಾಗಿದ್ದಾಗ ನಾವು ಯಾವ ಥರ ಅದಕ್ಕೆ ಇಂಪ್ಲಾಂಟ್ ಹಾಕಬೇಕು, ಅದಕ್ಕೆ ಏನು ಮಾಡಬೇಕು, ಅಥವಾ ಎಲ್ಲನೂ ಇಂಟ್ರಾಆಪ್ರೇಟಿವ್ನೇ ಮಾಡಬೇಕಾಗ್ತಿತ್ತು. ಅಂದರೆ ಓಪನ್ ಮಾಡಿ ನೋಡಬೇಕು. ಎಷ್ಟೊಂದ್ಸಲ ಅನಾಟಮಿ ಗೊತ್ತಾಗಲ್ಲ, ಯಾಕಂದರೆ ತ್ರೀ ಡೈಮೆನ್ಷನ್, ನಮ್ಮ ಕಣ್ಣಿರೋದು ಟೂ ಡೈಮೆನ್ಷನ್ಲು, ನಮ್ಮ ಅನಾಟಮಿ ಇರೋದು ತ್ರೀ ಡೈಮೆನ್ಷನ್ಲು, ಗೊತ್ತಾಗ್ತಿರಲ್ಲ. ಇವಾಗ ಅದನ್ನು ಸಿಂಪಲ್ ಒಂದು 5-6 ಸಾವಿರದಲ್ಲಿ ನಾವು ಒಂದು 3D ಮಾಡೆಲೇ ಪ್ರಿಂಟ್ ಮಾಡ್ಬೋದು. ಮಾಡಿದಾಗ ನಮ್ಮ ಕಣ್ಣು ಮುಂದೆ ಕಾಣುತ್ತೆ, ಹಿಂಗಿದೆ ನಿಮ್ಮ ಅಸಿಟಾಬುಲಮ್ಮು, ಈ ಥರ ಇಂಪ್ಲಾಂಟ್ ಹಾಕಿದ್ರೆ ಹೀಗೆ ಕೂರುತ್ತೆ, ಇದ್ರ ಮೇಲೆ ಅಗುಮೆಂಟ್ ಹಾಕಬೇಕು, ಇದನ್ನು ಈ ಆ್ಯಂಗಲಲ್ಲಿ ಇಡಬೇಕು ಅಂತ ನಾವು ರಿಹರ್ಸ್ ಮಾಡ್ಬೋದು ಆಪ್ರೇಷನ್ಗಿಂತ ಮುಂಚೆ. ಸೊ that patient ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಿಂತ you can experiment on the model and learn more, understand more ಪೆಥಾಲಜಿನ. ಆಮೇಲೆ ಈ ಇಂಪ್ಲಾಂಟ್ನ ಹಾಕಿದರೆ ಇದು ಸೂಟೇಬಲ್ ಆಗಲ್ಲ, ಟ್ರಯಲ್ ಹಾಕಿ ನೋಡಿದಾಗ ನಮಗೆ ಬೇರೆ ಥರ ಬೇಕಾಗುತ್ತೆ, ಬೇರೆ ಥರ ಇಂಪ್ಲಾಂಟ್ ತರಿಸಿ ಎಲ್ಲ ಟ್ರಯಲ್ ಮಾಡಿ ಕಂಪ್ಲೀಟ್ ಪ್ರಿಪೇರ್ ಆಗಿ ನಾವು ಓಟಿಗೆ ಹೋದೆವು ಅಂತಂದರೆ ಎಷ್ಟು ಒಳ್ಳೆಯದು ಪೇಷಂಟಿಗೆ ಒಂದು. ಇನ್ನೊಂದು, ಈಗ ರೆಗ್ಯುಲರ್ ಇಂಪ್ಲಾಂಟ್ಸೇ ಇರ್ತವೆ, ಬಟ್ ನಮ್ಮ 3D printing ಬಂದಿರೋದ್ರಿಂದ ಆ ಪೇಷಂಟಿಗೆ ಯಾವುದು ಸೂಕ್ತನೋ, ಯಾವ ಥರ ಇಂಪ್ಲಾಂಟ್ ಪ್ರಿಂಟ್ ಮಾಡಬೇಕು, ಅದೇ ಥರ ಇಂಪ್ಲಾಂಟ್ನ ನಾವು ಪ್ರಿಂಟ್ ಮಾಡೋದು. ಆ ಆಸ್ಪದನು 3D ಪ್ರಿಂಟಿಂಗಲ್ಲಿದೆ. ಅದನ್ನು ಅವಾಗ ಏನು ಮಾಡೋದು, ಡಿಸೆಕ್ಟ್ ಮಾಡಿಬಿಟ್ಟು ಆ ಇಂಪ್ಲಾಂಟ್ ಅಲ್ಲಿ ಇಟ್ಬಿಟ್ಟು ಫಿಕ್ಸ್ ಮಾಡಿಬಿಟ್ರೆ ಮುಗಿದು ಹೋಯ್ತು. ಸೊ ಮುಂಚೆ ಏನಾಯಿತು, ಹುಡುಕ್ಬೇಕು, ಅಲ್ಲಿ ಏನು ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಇದನ್ನು ಅಡ್ಜಸ್ಟ್ ಮಾಡಬೇಕು, ಅದನ್ನು ಅಡ್ಜಸ್ಟ್ ಮಾಡಬೇಕು, ಸಿಮೆಂಟ್ ಹಾಕಬೇಕು, ಅದು ತುಂಬ ವೇರಿಯೇಷನ್ಸ್ ಇರ್ತಿತ್ತು. ಈಗ before the surgery you know everything, before the surgery you know the anatomy, before the surgery you know your implant. So that is an additional advantage of 3D printing in arthroplasty. There are many advantage of 3D printing. 3D printing ಹಾರ್ಟ್ನೇ print ಮಾಡ್ಬೋದು, ವೆಸಲ್ನೇ ಪ್ರಿಂಟ್ ಮಾಡ್ಬೋದು, ಈ ಏನೇನೋ ಪ್ರಿಂಟ್ ಮಾಡ್ಬೋದು. ಅದರಲ್ಲಿ ಮೆಜಾರಿಟಿ ಇಂಪ್ಲಿಕೇಶನ್ಸ್ ನಮಗೆ ಆರ್ಥೋಪೆಡಿಕಲ್ ಆಗೋದು ಜಾಯಿಂಟ್ ರಿಪ್ಲೇಸ್ಮೆಂಟಲ್ಲಿ.
ಸರ್, ಹಾಗೆ ನನ್ಗೆ ಒಂದಷ್ಟು ಜನರಲ್ ಕ್ವಶನ್ಸ್ ಕೇಳೋದಾದ್ರೆ, ಈಗ ಈ ವಾಕಿಂಗ್, ಜಾಗಿಂಗ್ ಮಾಡೋದ್ರಿಂದ ತುಂಬಾ ನೋವು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ.
ಹೌದು.
ಅದು ಹೇಗೆ ಕಂಟ್ರೋಲ್ ಮಾಡಬೇಕು?
ಅಲ್ಲ, it all depends. ಒಂದು, ನಾವು pre conditioning of the body ಮಾಡಿ ಮಾಡಿ ರನ್ ಜಾಗ್ ಮಾಡಬೇಕು. ನಾವು ಒಂದಿನ ಯಾರನ್ನೋ ಮೀಟ್ ಆಗ್ತೀವಿ, suddenly we'll get excited, like ನಾಳೆಯಿಂದ ನಾನು ಚೆನ್ನಾಗಿ ಎಕ್ಸರ್ಸೈಸ್ ಮಾಡಬೇಕು, ಓಡಬೇಕು ಅಂತ ಒಂದೇ ದಿನ 10 ಕಿಲೋಮೀಟ್ರ್ ಓಡ್ಬಿಟ್ರೆ definitely will get wear and tear, definitely will get pain. Pain ಎಲ್ಲ ಬರುತ್ತೆ. ನಾವು ಬಾಡಿನ ಪ್ರೀ ಕಂಡೀಷನಿಂಗ್ ಮಾಡಬೇಕು. ಅದಕ್ಕೆ ನಾವು we have to meet good sports physiotherapist. They will pre condition your body. ಅಂದರೆ ನಮ್ಮ ಹಿಪ್ ಅಬ್ಡಕ್ಟರ್ ಮಸಲ್ಸು, ನಮ್ಮ ನೀ ಮಸಲ್ಸು, ನಮ್ಮ ಆ್ಯಕ್ಟಿವ್ ಮೂಮೆಂಟ್ಸು ಮತ್ತು ನಮ್ಮ ಆ್ಯಂಕಲ್ ಮೂಮೆಂಟ್ ಸರಿಯಾಗಿದಾವಿಲ್ಲೋ, ನಾವು ಹಾಕೊಳ್ಳೋ ಶೂಗಳು ಸರಿಯಾಗಿದಾವಿಲ್ಲೋ, ಅದನ್ನೆಲ್ಲ ಚೆಕ್ ಮಾಡಿ ಎಕ್ಸಸೈಸ್ ಎಲ್ಲ ಮಾಡಿಸ್ತಾರೆ. ಒಂದು 15ರಿಂದ 20 ನಿಮಿಷ ನಾವು ಎಕ್ಸಸೈಸ್ ಮಾಡಿ ಆಮೇಲೆ ನೀವು ರನ್ನು ಜಾಗ್ ಹೋದರೆ ಮೆಜಾರಿಟಿ ಇಂಜುರೀಸ್ ಆಗೋದಿಲ್ಲ. ಆಮೇಲೆ ನಮ್ಮ human body, it is not prepared to run or not manufactured. ಅಂದರೆ ನಮ್ಮ ದೇಹವನ್ನು ಓಡ್ಸೋಕ್ಕೆ ಮಾಡಿಲ್ಲ ಅದು, ಅಂದರೆ ನಡಿಯೋಕ್ಕೆ ಮಾಡಿದ್ದಾರೆ. ಅಂದರೆ ಫೈಲೋಜೆನೆಟಿಕ್ಲಿ ಯಾರೋ ದೇವರು ಇರ್ಬೋದು ಅಥವಾ ನೇಚರ್ ಇರ್ಬೋದು, what ever it is.
ಅದು ಹೆಂಗೆ ರೆಡಿ ಆಗಿದೆ ಅಂದರೆ, ನಾವು ವಾಕ್ ಮಾಡೋಕೆ ಮಾಡಿದೆ, ರನ್ ಮಾಡೋಕೆ ನಮ್ಮನ್ನ ರೆಡಿ ಮಾಡಿಲ್ಲ. ರನ್ ಮಾಡೋಕೆ ನಾವು ಯಾವಾಗ ರನ್ ಮಾಡಬೇಕಂದ್ರೆ, ಯಾವಾಗಾದರೂ ಡೇಂಜರ್ ಇದ್ದಾಗ. We are basically animals. ಏನಾದರೂ ಒಂದು ಬೆಂಕಿ ಬಿತ್ತು, ಯಾವ್ದಾದ್ರು ಒಂದು ಎನಿಮಲ್ ಅಟ್ಯಾಕ್ ಆಯಿತು, ಅಥವಾ ಯಾರಾದರೂ ಅಟ್ಯಾಕ್ ಆದಾಗ ಓಡೋಕ್ಕೆ ಅದು ಒಂದು ಏನಂತಾರೆ, ನಮ್ಮದೊಂದು ಎಮರ್ಜೆನ್ಸಿ ಸರ್ವಿಸಸ್ ಇದ್ದಂಗೆ. So it's not the regular service, like running is not a regular habit of human body. So ಅದಕ್ಕೆ ನಾವು ಅದನ್ನು ಪ್ರೀ ಕಂಡೀಷನ್ ಮಾಡದೆ ಮಾಡಿದರೆ ಆರ್ಥರೈಟಿಸ್ ಆಗೇ ಆಗುತ್ತೆ. ನಾವು ಬಾಡಿನ ರೆಡಿ ಮಾಡ್ಕೊಂಡ್ಬಿಟ್ಟು ಓಡಿದರೆ ಆರ್ಥರೈಟಿಸ್ ಆಗಲ್ಲ. Very simple.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.